ಎಲ್ರಿಗೂ ನಮಸ್ಕಾರ. ಏನಿವತ್ತೊಂದು ಮಾಧ್ಯಮ ಸುದ್ದಿಗೋಷ್ಠಿಯನ್ನು ನಡೆಸುತ್ತಿರುವ ಉದ್ದೇಶ, ನಮ್ಮ ಎನ್ ಎಸ್ ಯು ಕಡೆಯಿಂದ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಹಾಗೂ ರಾಜ್ಯ ಎನ್ ಎಸ್ ಯು ಅಧ್ಯಕ್ಷರಾದಂತಹ ಕೀರ್ತಿ ಗಣೇಶನ್ ಅವರ ಒಂದು ನೇತೃತ್ವದಲ್ಲಿ ಇವಾಗ ಕರ್ನಾಟಕದಲ್ಲಿ ಮೊದಲಿಗೆ ಉಡುಪಿ ಜಿಲ್ಲೆಗೆ ಹೋಗಿ, ಅದೇ ರೀತಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಒಂದು ಎನ್ ಎಸ್ ಯು ನಡೆ ಕ್ಯಾಂಪಸ್ ಕಡೆ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಉದ್ದೇಶ ಏನಂದ್ರೆ, ವಿದ್ಯಾರ್ಥಿಗಳು ಒಂದು ಯೂನಿವರ್ಸಿ ಯೂನಿವರ್ಸಿಟಿಯಲ್ಲಿ ಅವರ ಒಂದು ಮಾರ್ಕ್ಸ್ ಕಾರ್ಡ್ ಸಮಸ್ಯೆ ಆಗಿರ್ಬೋದು, ಸ್ಕಾಲರ್ಶಿಪ್ ಸಮಸ್ಯೆ ಆಗಿರ್ಬೋದು, ಹಾಲ್ ಟಿಕೆಟ್ ಸಮಸ್ಯೆ ಆಗಿರ್ಬೋದು, ಒಂದು ಶಾಲಾ ಕಾಲೇಜುಗಳಲ್ಲಿ ಒಂದು ಅವರ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಹಾಸ್ಟೆಲ್ ಸಮಸ್ಯೆ ಆಗಿರ್ಬೋದು, ಹಳ್ಳಿ ಕಡೆಯಿಂದ ಬರುವಂತಹ ಮಕ್ಕಳಿಗೆ ಬಸ್ಸು ಸಮಸ್ಯೆ ಆಗಿರ್ಬೋದು, ಈ ಒಂದು ಗಮನದಲ್ಲಿಟ್ಟುಕೊಂಡು ನಮ್ಮ ಕರ್ನಾಟಕ ರಾಜ್ಯ ಎನ್ ಎಸ್ ಯು ವಿದ್ಯಾರ್ಥಿ ಕಾಂಗ್ರೆಸ್ ಪಕ್ಷವು ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ನೀಡಿದ್ದು, ಇವಾಗ ಎರಡು ಜಿಲ್ಲೆ ಆಗಿದೆ. ಮುಂದಿನ ಒಂದು ತಿಂಗಳಿನಲ್ಲಿ ನಮ್ಮ ಕೀರ್ತಿ ಗಣೇಶ್ ಅವರು ಈ ಒಂದು ನಮ್ಮ ಕೋಲಾರ ಜಿಲ್ಲೆಗೆ ಆಗಮಿಸಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲಕಂಠಣ್ಣವರು, ನಮ್ಮ ಆ ಇನ್ನೊಬ್ಬರಂತಹ ಅಮಾನ್ ಅಲ್ಲಣ್ಣವರು, ಅದೇ ರೀತಿ ನಮ್ಮ ಪರಾಜಿತ ಅಭ್ಯರ್ಥಿಯಾದಂತಹ ಆದಿನಾರಾಯಣನವರು, ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜಣ್ಣ ಅವರು, ಅನಿಲ್ ಅಣ್ಣ ಅವರು ಎಲ್ಲರೂ ಸಾಥ್ ನೀಡಿದ್ದಾರೆ, ಸಾಥ್ ನೀಡ್ತಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ತಾಲೂಕಿನಲ್ಲಿ ಅತ್ಯಂತ ಪ್ರತಿಯೊಂದು ಕಾಲೇಜು ಮತ್ತು ಹಾಸ್ಟೆಲ್ಗೆ ನಾವು ವಿಸಿಟ್ ಮಾಡ್ತೀವಿ. ಅಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ನಾವು ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ನಾವು ಇವಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಾವು ಬಗೆಹರಿಸುತ್ತ ಹೇಳುತ್ತಾ, ಅದೇ ರೀತಿ ಎನ್ ಎಸ್ ಯು ಟೀಮ್ ಕಟ್ಟೋಕೆ ಇದೊಂದು ನನ್ಗೆ ನಮ್ಮ ತಾಲೂಕು, ನಾನು ತಾಲೂಕು ಅಧ್ಯಕ್ಷನಾಗಿ ಒಂದು ನನಗೆ ಅವಕಾಶ. ನನಗೆ ಪ್ರತಿಯೊಂದು ರೀತಿಯಲ್ಲಿ ನಮ್ಮ ಕೊತ್ತೂರು ಮಂಜಣ್ಣ ಆಗಿರ್ಬೋದು, ಅನಿಲ್ ಅಣ್ಣ ಆಗಿರ್ಬೋದು, ಆದಿನಾರಾಯಣನ ಆಗಿರ್ಬೋದು, ನೀಲ್ಕಂಠಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ತಾಲೂಕಿನಲ್ಲಿರುವಂತಹ ಕಾಂಗ್ರೆಸ್ ಮುಖಂಡರು ನನಗೆ ಅತ್ಯಂತ ಹೆಚ್ಚಾಗಿ ಆ ಬೆಂಬಲ ನೀಡಿದ್ದಾರೆ. ಆ ಇವಾಗ ಏನಂದ್ರೆ ಮೈನು ವಿದ್ಯಾರ್ಥಿಗಳು ಸಮಸ್ಯೆಗಳನ್ನ ಬಗೆಹರಿಸಲು ಹಾಗೂ ಅವರ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಲು ಇದೊಂದು ಅವಕಾಶ. ಅದಕ್ಕೆ ಮುಂದಿನ ತಿಂಗಳು ನಮ್ಮ ರಾಜ್ಯಾಧ್ಯಕ್ಷರು ಟೂರ್ ಹಾಕೊಂಡಿದ್ದಾರೆ, ಬರ್ತಾರೆ. ಏನೇ ಸಮಸ್ಯೆ ಇದ್ರೂ ಕೂತಾಂಡಳ್ಳಿ ಶ್ರೀಹರಿ ಎನ್ ಎಸ್ ಯು ತಾಲೂಕು ಅಧ್ಯಕ್ಷರನ್ನ ಸಂಪರ್ಕಿಸಲು ನಾನು ಕೋರುತ್ತೇನೆ. ಯಾವುದೇ ಸಮಸ್ಯೆ ಇರ್ಲಿ, ನನ್ನ ನಂಬರ್ ಹೇಳ್ತೀನಿ, double nine zero two zero six zero four double nine. ಈ ನಂಬರ್ಗೆ ಕರೆ ಮಾಡಿ, ಖಂಡಿತ ನಮ್ಮ ಎನ್ ಎಸ್ ಯು ಕಡೆ ಮಕ್ಕಳ ಜೊತೆ ಇರುತ್ತಂತ ಹೇಳುತ್ತಾ ನಾವು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇತ್ತೀಚೆಗೆ ಯೂತ್ ಕಾಂಗ್ರೆಸ್ ಚುನಾವಣೆ ನಡೀತಾ ಇದೆ, ನೀವೇನಾದ್ರು ಸ್ಪರ್ಧೆ ಮಾಡಿದ್ರಾ?
ಸರ್, ನಾವು ಸ್ಪರ್ಧೆ ಮಾಡಿಲ್ಲ. ನಾವು ಬೇಕಾಗಿರುವಂತವ್ರಿಗೆ ನಾವು ಪಕ್ಷ ಸಂಘಟನೆ ಮಾಡ್ಬೇಕಂತ ನಮ್ ಬೇಕಾಗಿರೋರು ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಸರ್.